ಏ ಮಲ್ಲ ಹೋಲ ಎಮ್ಮೆ ಮೇವಾಕೋಗು. ಇದೇನ್ ಬುದ್ಧಿ, ಪಟ್ನವಾಸ ಸಾಕಾಗೋಯ್ತ್ರ?
ಏನ್ ಪಟ್ಟಣಯ್ಯ, ಬೆಂಕಿ ಪಟ್ಟಣಕ್ಕೂ ರಾಜಕೀಯ ಮಾಡ್ತಾರೆ, ಯಾವ ನಾವು ಅನ್ಬೇಕು, ಬಿಟ್ಟು ಬಂದ್ಬಿಟ್ಟೆ.
<laughs> ಹಂಗ ಲೇ ನಿಂಗ ಪಂಚಾಕ್ಷರಪ್ಪನವ್ರು ಬಂದವ್ರೆ, ಒಂದ್ ನಾಲ್ಕು ಕೆಂದೆಳ್ನೀರ್ ಕೆಡವಲ.
ನೆಂಟೆ ಕೆಡುವ.
ಅಲ್ಲ ಬುದ್ಧಿ, ಅದೇನೋ MLA ಆಯ್ತೀನಿ, ಮಿನಿಸ್ಟರ್ ಆಯ್ತೀನಿ, ಡೆಲ್ಲಿಗೆ ಹೋಯ್ತೀನಿ, PM ಆಯ್ತೀನಿ ಅಂತಿದ್ರಿ.
PM ಅಲ್ಲ ಕಣಯ್ಯ, MP, parliament member.
<laughs> ನಮ್ಗೆ ಇಂಗ್ಲಿಷ್ ಗೊತ್ತಾಗಕ್ಕೆಲ್ಲ ಬಿಡಿ. <laughs>
ಪರ್ಮನೆಂಟ್ ಸೀಟ್ ಕೊಡ್ತೀನಿ ಬಾ ಅಂದ್ರು, ಸೀಟ್ ನಂಬ್ಕೊಂಡು ಸಂಪರ್ಕ ಕಳ್ಕೊಳಕ್ ಆಯ್ತದ? ಇದೆಲ್ಲ ನಿಂಗೆ ಗೊತ್ತಾಗಿಲ್ಲ ರಾಜಕೀಯ. ಅದ್ ಸರಿ, ನಿಮ್ ಯಜಮಾನ್ರಿಗೆ ಎಷ್ಟು ಎಕರೆ ಜಮೀನ್ ಐತೆ?
ಒಂದ್ 10 ಎಕರೆ ದ್ರಾಕ್ಷಿ ತೋಟ ಐತೆ, 20 ಎಕರೆ ಕಬ್ಬಿನ ಗದ್ದೆನೆ ಐತೆ, 15,000 ತೆಂಗಿನ ಗಿಡನೇ ಐತೆ ಬುದ್ಧಿ.
ಹ್ಮ್ ಹ್ಮ್
ನಮ್ ದಣ್ಣೇರ್ ಭೂಮಿಲಿ ಬಂಗಾರನೇ ಬೆಳೀತದೆ ಬುದ್ಧಿ.
ಹ್ಮ್ ಹ್ಮ್ ಹಿಂಗೆ ಮೂಗು ಕವಳೆ ಕಟ್ಕೊಂಡು ಜೀವಮಾನವೆಲ್ಲ ದುಡ್ಡು ಸಾಯ್ತೀಯೋ, ಇಲ್ಲ ನಿನ್ನ ಹೆಸರು ಜಮೀನ್ ಗಿಮೀನ್ ಮಾಡ್ಕೊ.